ನೀನ್ ಮಾನ ಮರ್ಯಾದಿದ್ರೆ ನೀನ್ ಪಾರ್ಟಿ ಬಿಟ್ಟು ಹೋಗ್ಬೇಕು. ಬೇರೆ ಪಾರ್ಟಿಗೆ ವೋಟ್ ಮಾಡಿದ್ಮೇಲೆ ಹೈಕಮಾಂಡ್ ಏನ್ ತೀರ್ಮಾನ ಹೇಳಿದ್ರು, ತಾಲೂಕು ಲೀಡರ್ಗೆಲ್ಲ ಕುತ್ಕೊಂಡು ಏನ್ ತೀರ್ಮಾನ ಮಾಡಿದ್ರು, ನಾವು ಬಿಜೆಪಿ ಪರವಾಗಿ ಹೋಗಿ ಹೋಗ್ಬೇಕಂತ ತೀರ್ಮಾನ ಹಾಕೊಂಡು ನಾವು ಬಿಜೆಪಿ ಪರವಾಗಿದ್ದಾಗ ನೀನ್ ವಿರುದ್ಧವಾಗಿ ಓಟ್ ಹಾಕಿದ್ಮೇಲೆ ನೀನ್ ಪಾರ್ಟಿಗೆ ರಾಜೀನಾಮೆ ಕೊಡ್ಬೇಕು. ರಾಜೀನಾಮೆ ಕೊಟ್ಬಿಟ್ಟು ಹೊರಗಡೆ ಹೋಗ್ಬೇಕು ನೀನು. ನಿನಗೆ ಮಾನ ಮರ್ಯಾದೆ ಇದೆಯಾ? ಇನ್ನೂ ಅಲ್ಲೇ ಕುತ್ಕೊಂಡು ನಾನು ಕುಮಾರನ ಶಿಷ್ಯನು, ನಾನು ದೇವೇಗೌಡರ ಶಿಷ್ಯನು, ನಾನು ಪಾರ್ಟಿ ಕಟ್ತೀನಿ ಅಂತ ಪ್ರತಿ ಎಲೆಕ್ಷನ್ ಅಲ್ಲೂ ಎಗನೆಸ್ಟ್ ಆಗಿ ವೋಟ್ ಮಾಡೋದು, ಪಾರ್ಟಿಯಲ್ಲಿ ಇರ್ತೀನಿ ಅಂತ ಹೇಳೋದು. ನಿನಗೆ ಗೌರವ ಇದೆಯಾ? ಮಾನವೀಯತೆ ಅನ್ನೋದಿದೆಯಾ ನಿನಗೆ?
ನೀವು ಫೈನಲ್ ಆಗಿ
ತಗೊಂಡಿದ್ದಾರೆ ಇವರು, ತಗೊಂಡಿರ್ಲಿಕ್ಕೆ ಪಾರ್ಟಿಗೆ ವಿರುದ್ಧವಾಗಿ ಹೋಗಿರೋದು. ಇದ್ರೆ ಬ ಬ ಏನು ತಗೊಳ್ದೆ ಇದ್ರೆ ಪಾರ್ಟಿಗೆ ವಿರುದ್ಧವಾಗಿ ಯಾಕೆ ಹೋಗೋರು?
ಡಿ ಸಿ ಆಫೀಸ್ ಬಂದ
ತಳಮಟ್ಟದ ನಿಂಕ ಬೆಳೆಸ್ಬೇಕಂತ ಹೇಳ್ತೀರಲ್ಲ ನೀವು, ಬ ಮೊಳಕೆ ಹಾಕೋಷ್ಟೊತ್ತಿಗೆ ಚೂಟಿ ಆಗ್ತಾ ಇದ್ದೀರಿ ನೀವು. ಪ್ರತಿ ಎಲೆಕ್ಷನ್ನಲ್ಲಿ ಪ್ರಾ ಪಾರ್ಟಿ ವಿರುದ್ಧವಾಗಿ ಹೋಗ್ತಾ ಇದ್ದೀರಿ. ಪಾರ್ಟಿಯಲ್ಲಿ ಕರೆಕ್ಟಾಗಿ ನೀವು ಯಾವ ಮೀಟಿಂಗು ಅಟೆಂಡ್ ಆಗಲ್ಲ, ಯಾವ ಎಲೆಕ್ಷನ್ಗೂ ಅಟೆಂಡ್ ಆಗಲ್ಲ. ನಿಮಗೆ ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ನಿಮ್ಗೆ ಏನೋ ಒಂದು ಬೆನಿಫಿಟ್ ಇರಬೇಕು. ಬೆನಿಫಿಟ್ ಇದ್ದಾಗ ನೀವು ಕರೆಕ್ಟಾಗಿ ಇದಾಗ್ತೀರಿ. ನಿಮಗೆ ಪಾರ್ಟಿ ಅನ್ನೋದು ಇದ್ದಿದ್ರೆ ನೀವು ಪಾರ್ಟಿ ಆಕ್ಟಿವಿಟಿನೆಲ್ಲ ನೀವು ಅಕಸ್ಮಾತ್ ಓಟ್ ಹೆಚ್ಚು ಕಡಿಮೆ ಹಾಕಿದ್ರು ಕೂಡ ಬೇರೆ ಮೀಟಿಂಗ್ಗೆಲ್ಲ ಅಟೆಂಡ್ ಆಗಬೇಕಾಗಿತ್ತು, ಬರಬೇಕಾಗಿತ್ತು. ಮ ಇದಕ್ಕೆ ಮೇ ಪಾರ್ಟಿ ಕೆಲಸಕ್ಕೆಲ್ಲನೂ ಒಂದು ಕೆಲಸಕ್ಕೂ ಅಟೆಂಡ್ ಆಗಲ್ಲ. ಬರೀ ದುಡ್ಡು ಬರೋ ಹೊತ್ನಾಗ ಯಾವ್ದಾನ ಜನರಲ್ ಎಲೆಕ್ಷನ್ ಸ್ಟಾರ್ಟ್ ಆದಾಗ ಅವತ್ತು ನಿಂತ್ಕೊಂತೀವಿ ನಾನು ನಾವಿದ್ದೀವಿ ಅಂತ. ಇನ್ನು ಮಿಕ್ಕಾದಾಗ ನೀವು ಪಾರ್ಟಿ ಏನು ಕೆಲಸ ಮಾಡಿದ್ದೀರಿ, ಯಾರನ್ನ ಗೆಲ್ಸಿದ್ದೀರಿ, ಯಾರನ್ನ ನಿಲ್ಲಿಸ್ಬಿಟ್ಟು ನೀವು ಪಾರ್ಟಿಗೆ ಸೇರಿಸಿದ್ದೀರಿ ಕರ್ಕೊಂಬಂದು, ಯಾವ ಜನಾಂಗದವ್ರನ್ನ ಕರ್ಕೊಂಬಂದು ನೀವು ಸೇರಿಸಿದ್ದೀರಿ? ನಾವು ಯಾವ ಜನಾಂಗದವ್ರನ್ನೂ ತಳ್ಳಿ ಹಾಕಿರಲ್ಲ, ಎಲ್ಲ ಜನಾಂಗದವ್ರನ್ನೂ ಒಗ್ಗೂಡಿಸ್ಕೊಂಡು ನಾವು ಒಂದು ಪಾರ್ಟಿ ಅಂತ ಉಳಿಸ್ಕೊಂಡು, ನೀವು ದೊಡ್ಡ ದೊಡ್ಡ ನಾಯಕರೆಲ್ಲ ಪಾರ್ಟಿ ಬಿಟ್ಟು ಹೋದ್ರು ಕೂಡ ನಾವು ಅದೇ ಪಾರ್ಟಿಯಲ್ಲಿ ಇದ್ಕೊಂಡು ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೆ ಆ ತೀರ್ಮಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ನೀವು ಹಂಗಾಮಿ ಅಧ್ಯಕ್ಷರು, ಒರಿಜಿನಲ್ ಅಧ್ಯಕ್ಷರು, ನೀನು ನೀನು ಯಾರು ಅದನ್ನು ಹೇಳೋದಕ್ಕೆ?
ಪಾರ್ಟಿಗೆ ಅವನ
ಪಾರ್ಟಿ ಹೈಕಮಾಂಡು ತೀರ್ಮಾನ ಮಾಡಿರೋದು. ನೀವು ಹಂಗಾಮಿ ಅಧ್ಯಕ್ಷರಾಗಿ ರೆಗ್ಯುಲರ್ ಅಧ್ಯಕ್ಷ ಮಾಡೋ ತನಕ ನೀವು ಇರ್ರಿ ಅಂತ ಅವ್ರ ಅಧ್ಯಕ್ಷರಾಗಿ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನೀನು ಯಾರು ಹಂಗಾಮಿ ಅಧ್ಯಕ್ಷ ಅಂತ ಹೇಳೋದಕ್ಕೆ? ಹಂಗಾಮಿ ಅಧ್ಯಕ್ಷ ಅಂತ ನೀನು ಪ್ರಶ್ನೆ ಮಾಡ್ಬೇಕಾದ್ರೆ ನೀನು ಹೈಕಮಾಂಡ್ ಪ್ರಶ್ನೆ ಮಾಡು, ಇಲ್ಲ ಬಂದ ಆಫೀಸ್ ಬಂದು ನಮ್ಮನ್ನು ಪ್ರಶ್ನೆ ಮಾಡು. ಮೀಡಿಯಾ ಎದುರುಗಡೆ ಹೆಂಗೆ ಕುತ್ಕೊಂತೀಯ? ಮೀಡಿಯಾ ಎದುರುಗಡೆ ಕುತ್ಕೊಂಡು ಮಾತಾಡೋಷ್ಟು ಮರ್ಯಾದೆ ಮಾಡ್ಕೊಂಡಿದೀಯ ನೀನು? ಆಗ ಗೌರವ ಇಟ್ಕೊಂಡಿದೀಯ ನೀನು?
ಯಾವಾಗಲೂ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ಟಿವ್ ಆಗಿರ್ತಾರೆ.
ಹಾಂ, ಸಾಮಾಜಿಕ ಜಾಲತಾಣಗಳಲ್ಲಿ ಪಾಪ ನೀವು ಮೀಡಿಯಾದವ್ರು ಯಾರು ಕರೆದ್ರು ಬರ್ತೀರಿ, ಬಟ್ ಸತ್ಯ ಏನಿದ್ರೆ ಅದನ್ನು ತೋರಿಸ್ತೀರಿ ನೀವು. ಅವನು ಕುತ್ಕೊಂಡು ಸುಳ್ಳು ಸುಳ್ಳು ಹೇಳ್ತಾನೆ ಅಂತೇಳಿ ನಿಮಗೂ ಐಡಿಯಾ ಇರಲ್ಲ, ಅವನು ಹೇಳಿದ್ದೆಲ್ಲ ನೀವು ಹಾಕ್ತೀರಿ. ಅವನು ಮಾನ ಮರ್ಯಾದೆ ಇದೆಯೇನೆ ಸರ್? ಪ್ರೆಸ್ ಮೀಟಿಗೆ ಬಂದು ನಾನು ಪಾರ್ಟಿನ ಕಟ್ತೀನಿ, ನಾನು ತಳಮಟ್ಟದ ನಿಂಕ ಪಾರ್ಟಿ ಮಾಡ್ತೀನಿ, ನಾನು ಜನಾಂಗ ಸೇರಿಸ್ತೀನಿ ಹಿಂಗೆ ಹೇಳ್ತಾ ಇದ್ದಾನಲ್ಲ, ಒಂದು ತೋರಿಸ್ರಿ, ಒಂದು ಮಾಡಿರೋದು ಅವನು, ಒಂದು ಪ್ರೋಗ್ರಾಮ್ ಮಾಡಿರೋದು ಜೆ ಡಿ ಎಸ್ ಪರವಾಗಿ ಅವನು ಮುಂದಕ್ಕೆ ನಿಂತ್ಕೊಂಡು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಮಾಡಿರೋದು.
ಡಿ ಸಿ ಆಫೀಸ್ ಡಿ ಸಿ ಆಫೀಸ್ ಓಡಾಡಿ ಬಂದಿದ್ನ ಸೈನ್ ಹಾಕೋಣ ನಾನು ಕೊಟ್ಟಿಲ್ಲ.
ಅವನು ಕೌನ್ಸಿಲರ್ ಆಗ್ಬೇಕಾದ್ರೆ ಎಂಟೈರು ನಮ್ಮ ಪಾರ್ಟಿಯಲ್ಲಿರ್ತಕ್ಕಂಥ ನಾಯಕರು, ನಮ್ಮ ಪಾರ್ಟಿಯಲ್ಲಿರ್ತಕ್ಕಂಥ ಲೀಡ್ರುಗಳು, ಕಾಂಗ್ರೆಸ್ ಲೀಡ್ರುಗಳು ಅವತ್ತೆಲ್ಲರೂ ಸಹಕಾರ ಕೊಟ್ಟು ಈತನ ಕೌನ್ಸಿಲರ್ ಮಾಡಿದರು. ನೀನು ಪಾರ್ಟಿ ಬಗ್ಗೆ ರಾಯಲ್ಟಿ ಆಗಿರ್ಬೇಕು. ಪ್ರತಿ ಪ್ರೆಸಿಡೆಂಟ್ ಎಲೆಕ್ಷನಲ್ಲೂ ಇದೇ ಆಟ ಆಡ್ತೀಯ ನೀನು. ಎಷ್ಟೆಷ್ಟು ತಗೊಂಡಿದ್ದಾರೆ ಅಂತ ನಾವು ಹೇಳ್ಬೇಕಾ? ನಿನ್ನ ಆತ್ಮಸಾಕ್ಷಿಗೆ ಗೊತ್ತು ನೀನು ಎಷ್ಟು ತಗೊಂಡಿದ್ದೀಯಾ, ಎಷ್ಟು ಉದ್ಧಾರ ಆಗಿದ್ದೀಯ, ಯಾವ ಲೆವೆಲ್ ಬೆಳೆದಿದ್ದೀಯಾ ಅಂತ ನಿನ್ನ ಆತ್ಮಸಾಕ್ಷಿಗೆ ಗೊತ್ತು. ನಾವ್ ಹೇಳ್ಬೇಕಾ ನೀವು ಇಷ್ಟು ತಗೊಂಡಿದ್ದೀರಿ ಅಂತ? ಜಿಲ್ಲಾ ಅಧ್ಯಕ್ಷರು ನಾವು ಹಂಗಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಅವ್ರಿಗೆ
ಅವ್ರು ಹೇಳ್ತಾ ಇರೋದು ಮಾತು. ಅವರು ಜಿಲ್ಲಾ ಅಧ್ಯಕ್ಷರಾದ್ಮೇಲೆ ಅವರು ಕೈನಿಂಕ ಆರ್ಥಿಕವಾಗಿ, ಶಕ್ತಿಗತವಾಗಿ ಎಲ್ಲ ಥರವಾದ ಎಫರ್ಟನ್ನು ಹಾಕಿ ಪಾರ್ಟಿನ ಕಟ್ಟೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನೀನೇನಪ್ಪ ಮಾಡಿದೀಯ ನೀನು?
ಅವ್ರ ಆತ್ಮೇಲೆ ಕೈ ಇಟ್ಕೊಂಡು ಹೇಳ್ಬೋದು ಏನು ಮಾಡಿದ್ದಾರೆ ಅಂತ ಅವ್ರೆ.
ನೀನು ನೀನು ಜೀವನ ಮಾಡೋಕ್ಕೆ ನೀನು ಆಟಕ್ಕೆ ಆಡ್ತಾ ಇದ್ದೀಯ. ನಿನ್ನ ಜೀವನ ಸಾಗಿಸೋದಕ್ಕೆ ನೀನು ಆಟಕ್ಕೆ ಆಡ್ತಾ ಇರೋದು. ಮುನಿಯಪ್ಪನವರೆಲ್ಲ ಆಟ ಆಟ ಮಾಡ್ತಾರೆ, ಜಿಲ್ಲಾಧ್ಯಕ್ಷರೆಲ್ಲ ಆಟ ಆಡ್ತಾ ಇರೋದು. ಅವ್ರ ಕೈನಿಂಕ ಬಂಡವಾಳ ಹಾಕಿ ಪಾರ್ಟಿನ ಕಟ್ಟೋ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಜೀವನ ಮಾಡೋಕ್ಕೋಸ್ಕರ ಅಲ್ಲ ಇದನ್ನ ಕಟ್ಕೊಂಡಿರೋದು. ಅವ್ರ ಜೀವನ ಮಾಡ್ಬೇಕಾದ್ರೆ ಬೇರೆ ದಾರಿಗೆ ಬೇಕಾದಷ್ಟಿದ್ದಾವೆ. ನಿನ್ನ ಜೀವನ ನೋಡ್ಕೋ ಫಸ್ಟು, ಅವ್ರ ಜೀವನ ಏನ್ ನಡೀತೀಯ ನೀನು?